ನಿಮಗೆ ಉಳ್ಕಲ್ಲಿನ ಸಮಸ್ಯೆ ಇದೆಯಾ? ನೀರು ಕುಡಿಯೋಕೆ ಹೋದಾಗ ಹಲ್ಲು ಜುಮ್ ಅನ್ನುತ್ತಾ, ಮತ್ತು ಒಸಡುಗಳೆಲ್ಲ ನೋವು ಬಂದು ರಕ್ತಸ್ರಾವ ಆಗ್ತಿದೆಯಾ? ಹಾಗೇನಾರು ಇದ್ದರೆ ಒಂದು ಅದ್ಭುತವಾದ ಒಂದು ಪೇಸ್ಟ್ ಪರ್ಚೇಸಕ್ಕೆ ಬರ್ತಿದ್ದೀವಿ. ಈ ವಿಡಿಯೋನ ಕೊನೆವರೆಗೂ ನೋಡಿ. ನಮಸ್ಕಾರ ಸ್ನೇಹಿತರೆ, ಇವತ್ತೊಂದು ವಿಶೇಷವಾಗಿರೋ ಒಂದು ಅದ್ಭುತವಾಗಿರೋದೊಂದು ಪೇಸ್ಟ್ನ ಪರ್ಚೇಸಕ್ಕೆ ಬರ್ತಿದ್ದೀವಿ. ಇದು ಡೆಂಟಾಸುಧಾ ಅಂತ ಆ್ಯಡ್ಶೆಪ್ ಕಂಪ್ನಿದು, ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲ ತಲೂ ಸಿಗುತ್ತೆ. ಇದ್ರ ವಿಶೇಷ ಏನಪ್ಪ ಅಂದರೆ ಹಲ್ಲು ನೋವು, ಒಸಡು ಸವೆತ, ರಕ್ತಸ್ರಾವ, ಹುಳ್ಕಲ್ಲು ಎಲ್ಲದಕ್ಕೂ ಉಪಯೋಗ ಆಗೋಂಥ ಒಂದು ಅದ್ಭುತವಾದ ಪೇಸ್ಟು. ನಾವೇ ಸ್ವಂತ ಬಳಸಿ, ಇಲ್ಲಿ ನಂದು ಒಬ್ಬಂದೇ ಅಲ್ಲ, ತುಂಬ ಜನಕ್ಕೆ ಪರಿಚಯಿಸಿ ಅದನ್ನು ಬಳಸೋಕೆ ಕೊಟ್ಟು ಅವರ ಅಭಿಪ್ರಾಯ ತಿಳಿದು ಇವ್ರು ನಾಲ್ಕು ಜನಕ್ಕೆ ಹೇಳ್ಬೋದು, ತಿಳಿಸಿದ್ರೆ ಒಳ್ಳೇದಾಗುತ್ತೆ ಅಂದ ಮೇಲೆ ನಾವು ನಿಮಗೆ ಪರ್ಚೇಸಕ್ಕೆ ಹೊರಟಿದ್ದೀವಿ. ಇದು ಡೆಂಟಾಸುಧಾ ಅಂತ ನೋಡಿ, ಇದು ಆ್ಯಡ್ಶಾಪ್ ಕಂಪ್ನಿದು ಪ್ಯೂವರ್ ಒರಿಜಿನಲ್ Ayurvedic ಪೇಸ್ಟ್ ಇದು. ಬೇರೆ ಪೇಸ್ಟ್ಗಳಲ್ಲಿ ಸಾಮಾನ್ಯವಾಗಿ ಬರೆದಿರ್ತೈತೆ, ಸಾಮಾನ್ಯವಾಗಿ ಯಾರು ಓದ್ಕೊಳ್ಳೋಕಿಲ್ಲ. ನಾವು ಬೆಲೆ ನೋಡ್ಕೋತೀವಿ, ತೂಕ ನೋಡ್ಕೋತೀವಿ, ಇದೇ ನಾವು ಮಾಡೋಂಥ ತಪ್ಪು. ತೂಕ ಬೆಲೆಗಿಂತ ಬರೆದಿರ್ತಾರೆ, ಎಲ್ಲ ಕಂಪ್ನಿಗಳಲ್ಲೂ ಬರೆದಿರ್ತಾರೆ ಸಾಮಾನ್ಯವಾಗಿ, ಅವರು ದೂರದಲ್ಲ. ಇಷ್ಟು ವರ್ಷದ ಮಕ್ಕಳ ಮೇ ಇದು ಒಳಗಡೆ ಉಜ್ಜಕ್ಕೆ ಕೊಡಬೇಡಿ, ಇದಕ್ಕೆ ತೊಂದರೆ ಆಗುತ್ತೆ ಅಂತ ಕೊಟ್ಟಿರ್ತಾರೆ. ನಾವು ನೋಡ್ದಲೇ ಓದ್ದಲೇ ಬಳಸ್ತೀವಿ, ಅದೆಲ್ಲ ತೊಂದರೆ ಆಗಬಾರ್ದು ಮಕ್ಕಳುಗಳಿಗೆ. ಆದರೆ ಈ ಪೇಸ್ಟಲ್ಲಿ ಆ ಥರ ಏನೂ ಇಲ್ಲ. ಇದನ್ನು ಓದಿ ನೋಡ್ಕೊಳ್ಳಿ. ಪೇಸ್ಟ್ ತಗೊಂಡಾಗ ಹುಟ್ಟೋ ಮಕ್ಕಳಂದ ಮಕ್ಕಳಿಗೆ ಹಲ್ಲು ಹುಡ್ತಾವಲ್ಲ, ಆಗ್ಲಿಂದ ವಯಸ್ಕರಾಗಿ ಹಲ್ಲು ಬಿದ್ದೋಗೋ ತನಕನೂ ಬಳಸೋಂಥ ಪೇಸ್ಟ್ ಇದು. ಈ ಪೇಸ್ಟ್ನಲ್ಲಿ ಲವಂಗದ ಎಣ್ಣೆ, ಬೇವಿನೆಣ್ಣೆ, ಅಕೇಶಿಯಾ, ಕರ್ಪೂರ, ಅಲೋವೆರಾ, ನುಗ್ಗೆ ಸೊಪ್ಪಿನ ಮಿಶ್ರಣ ಮಾಡಿ ಬಳಸ್ಯವ್ರೆ. ಇದರಲ್ಲೆಲ್ಲ ಏನೇನೈತಪ್ಪ ಇದು ಇಷ್ಟೊಂದೆಲ್ಲ ಬಳಸ್ಯವ್ರಲ್ಲ, ಇದರ ರೇಟ್ ಏನೋ ಜಾಸ್ತಿ ಇರ್ಬೋದಾ ಅಂಥದ್ದು ಇಂಥದ್ದು ಅಂತ ತಿಳ್ಕೊಬೇಡಿ. ರೇಟ್ ಕಮ್ಮಿ. ಇದು 75 ಗ್ರಾಮ್ ಇರೋಂಥದ್ದು ಖಾಲಿ 90 ರೂಪಾಯಿ. ಸಾಮಾನ್ಯ ಜನ ಎಲ್ಲರೂ ಬಳಸ್ಬೋದು. ಇನ್ನು ಕೈಗೆ ಎಟಕದಂಥದ್ದೇನಲ್ಲ. ಆರೋಗ್ಯವೇ ಭಾಗ್ಯ. ಆರೋಗ್ಯ ಚೆನ್ನಾಗಿದ್ರೆ ಎಲ್ಲಕ್ಕೂ ಸರಿಯಾಗಿರ್ತೈತೆ. ಅಲೋವೆರಾದಿಂದ ರಕ್ತಸ್ರಾವ ಆಗೋದಾಗಲಿ, ಗೊತ್ತಲ್ಲ ಅಲೋವೆರಾದ ವಿಷಯ. ಬ್ಯಾಕ್ಟೀರಿಯಾಗಳನ್ನು ತಡೆಗಟ್ಟೋಕ್ಕೆ, ಬ್ಯಾಕ್ಟೀರಿಯಾಗಳು ಮತ್ತೆ ಹೆಚ್ಚಾಗದೆ ತಡೆಯೋಕ್ಕೆ ಅಲೋವೆರಾನ ಬಳಸ್ತಾರೆ. ಮೆಂತಾಲ್ ಅಂದರೆ ಪುದೀನ. ಪುದೀನ ಸಸ್ಯದಿಂದ ಪಡೆದ ತಂಪಾದ ಸುಗಂಧಭರಿತ ಬಾಯಿ ಸ್ಮೆಲ್ ಬರ್ದಂಗೆ ಇರೋಕ್ಕೆ ಬಳಸಿರ್ತಾರೆ. ತಾಜಾತನಕ್ಕಾಗಿ ಇದರಲ್ಲಿ ಬಳಸಿರ್ತಾರೆ ಪುದೀನನ. ಎಲ್ಲರೂ ಬಳಸಿ. ಆರೋಗ್ಯಕ್ಕೆ ಬಾಯಿ ಇಂಪಾರ್ಟೆಂಟು, ಹಲ್ಲೆ ಇಂಪಾರ್ಟೆಂಟು. ಎಲ್ಲ ಹಗು ತಿನ್ನಬೇಕು, ಜೀರ್ಣ ಜಾಸ್ತಿ ಆಗುತ್ತೆ, ಆರೋಗ್ಯ ಚೆನ್ನಾಗಿರ್ತೈತೆ. ಆಮೇಲೆ ಲವಂಗದ ಎಣ್ಣೆ, ಲವಂಗದ ಎಣ್ಣೆನ ಹಿಂದೆಲ್ಲ ಹೇಳ್ತಿದ್ರು.
ತುಂಬ ಜನ ಈಗಲೂ ಮಾಡ್ತಾರೆ. ಹಲ್ಲು ನೋವಿದ್ರೆ ಅಲ್ಲಿ ಲವಂಗ ಇಡಿ ಅಂತ ಹೇಳಿರ್ತಾರೆ. ಅದ್ರ ಬದಲು ಈ ಪೇಸ್ಟ್ನ ಬಳಸಿ ಲವಂಗದ ಎಣ್ಣೆನ ಮಿಶ್ರಣ ಮಾಡಿದ್ರೆ ಲವಂಗದ ಎಣ್ಣೆಯಲ್ಲಿ ಹಲ್ಲಿನ ನೋವು, ಸಣ್ಣ ಪುಟ್ಟ ಒಳಗಡೆ ಕಜ್ಜಿ ಪಜ್ಜಿ ಅಂಥವು ಏನಾರು ಇದ್ದರೂ ಬಳಸ್ತಾನೆ ಇದ್ದರೆ 100% ನಿವಾರಣೆ ಆಯ್ತೈತಿ, ಯಾವುದೇ ಡೌಟ್ ಇಲ್ಲ. ಯಾಕೆಂದರೆ ನಾವು ಬಳಸಿ ಪರಿಚಯಿಸ್ತಿರೋದ್ರಿಂದ. ಪೆಪ್ಪರ್ಮೆಂಟ್ ಆಯಿಲ್ ಅಂದರೆ ಬಾಯಿಲಿ ಉಜ್ಜುತ್ತಾ ಇದ್ದರೆ ತಂಪಾಗಿ ಕೂಲಾಗಬೇಕು. ಬೇಷಲ್ಲಿ ಇದಾಕಿ ಉಜ್ಜುತ್ತಾ ಇದ್ದರೆ ಕೂಲಾಗಬೇಕು. ಆ ಥರದೊಂದು ಪೆಪ್ಪರ್ಮೆಂಟ್ ಆಯಿಲ್ನ ಬಳಸಿದ್ರೆ ಇದನ್ನು ಉಜ್ತಾ ಉಜ್ತಾ ಗೊತ್ತಾಗುತ್ತೆ ನಿಮಗೆ ಎಷ್ಟು ಚೆನ್ನಾಗುತ್ತೆ ಅಂತ. ಇದರಲ್ಲಿ ಎಲ್ಲರಿಗಿಂತ ಚಿಕ್ಕ ಮಕ್ಳಿಗೆ ಇಂಪಾರ್ಟೆಂಟು. ಯಾಕೆಂದರೆ ಚಿಕ್ಕ ಮಕ್ಕಳು ಉಜ್ತಾ ಉಜ್ತಾ ನುಂಗೋದು ಸಾಮಾನ್ಯ, ನುಂಗಿದ್ರೆ ಹಾನಿ ಆಗಬಾರ್ದು. ಅದರಿಂದ ಸಾಮಾನ್ಯ ಹೆಚ್ಚು ಪರ್ಸೆಂಟ್ ಇದನ್ನ ಬಳಸೋಕ್ಕೆ ಪ್ರಯತ್ನ ಮಾಡಿ. ತೆಗೆದು ಒಂದು ಸತಿ ಪ್ರಯತ್ನ ಮಾಡಿ ನೋಡಿ, ನಿಮಗೆ ಹೆಚ್ಚು ಅನುಭವ ಬಂದರೆ ಬಳಸಿ. ಆಮೇಲೆ ಬೇರೆ ಪೇಸ್ಟ್ಗಳೆಲ್ಲ ಬಳಸಿರ್ತಾರಲ್ಲ, ಅದಕ್ಕೂ ಇದಕ್ಕೂ ಅನುಭವ ವ್ಯತ್ಯಾಸ ಆಗುತ್ತೆ. ಬೇವಿನ ಎಣ್ಣೆನ ಮತ್ತೆ ಇದಕ್ಕೆ ಮಿಶ್ರಣ ಮಾಡಿದರೆ ಬೇವಿನ ಎಣ್ಣೆ ಬ್ಯಾಕ್ಟೀರಿಯಾಗಳನ್ನು ನಾಶ ಮಾಡಿ ಸ್ವಚ್ಛತೆಗೆ ಹೆಲ್ಪ್ ಮಾಡಿಕೊಡ್ತೈತೆ. ಬಬುಲ್ ಅಂತ ಹೇಳಿದ್ವಲ್ಲ, ಅಂದರೆ ಅಕೇಶಿಯದ ಎಣ್ಣೆ ತೆಗೆದು ಇದು ಹಲ್ಲನ್ನು ಬಿಳಿ ಮಾಡೋಕ್ಕೆ, ಮಸಿ ತೆಗಿಯೋಕ್ಕೆ, ಮಸಿ ಅಂದರೆ ಕಲೆ ತೆಗಿಯೋಕ್ಕೆ ಭಾರಿ ಹೆಲ್ಪ್ ಮಾಡ್ತೈತೆ. ಹುಳ್ಕಲ್ಲನ್ನು ತಡೆಗಟ್ತಿದೆ ಅಕೇಶಿಯದಿಂದ. ಇದನ್ನು ಸಹ ಬರೀತವ್ರೆ. ರಕ್ತಸ್ರಾವ ಆಗ್ದಂಗೆ ಹುಳ್ಕಲ್ಲು ಇನ್ನೊಂದಕ್ಕೆ ಬೇಕು, ದುರ್ವಾಸನೆ ಬರಬಾರ್ದು ಅಂದರೆ ನೀವು ಇದ ಖಂಡಿತವಾಗಿ ಬಳಸಿ ಇದ್ದೀವಿ. ಏಕೆ ಅಂದರೆ ಇದು ಇನ್ನೊಬ್ಬರ ಆರೋಗ್ಯ ಜೊತೆ ಚೆಲ್ಲಾಟ ಆಡೋದಲ್ಲ ಇದು. ಏಕೆಂದರೆ ಮನುಷ್ಯನಿಗೆ ಆರೋಗ್ಯ ಭಾಗ್ಯ ಅಂದರೆ ಮೆಡಿಕಲಲ್ಲೂ ತುಂಬ ಜನ ಮಾರಾಟ ಮಾಡ್ತಾವ್ರೆ, ಕೇಳಿ ಪಡೆದು ಆರೋಗ್ಯ ಕಾಪಾಡ್ಕೊಳ್ಳಿ. ನಮಸ್ಕಾರ.